ಒಂದು ಕಾಯಿಗೆ ಒಂದು ರೂಪಾಯಿ ಬೀಳುತ್ತೆ ಸ್ವಾಮಿ. ಮನೆಗೆ ತೊಂದರೆ ಕಾಯಿ ಕೆಡಿಸಿ ಮನೆಗೆ ಹಾಕಕ್ಕೆ ಒಂದು ರೂಪಾಯಿ ಒಂದು ಕಾಯಿ ಲೆಕ್ಕ ಮಾಡಿ ನೋಡಿ ಬೇಕಾದ್ರೆ.
ಇನ್ನ ಗೊಬ್ಬರ ಹಾಕೋದು, ಮಣ್ಣು ಹೊಡೆಯೋದು, ಕೊಟ್ಟಿಗೆ ಮಾಡೋದು, ನೀರ್ ಕಟ್ಟೋದು.
ಮಾತಾಡಿ ಇದನ್ನ ಏನೀಗ ಸರ್ಕಾರದಿಂದ ಒಂದು ಸಾವಿರ ರೂಪಾಯಿ ಏನು ಇದು ಮಾಡ್ತಿದ್ದಾರೆ ಅದನ್ನ ಹೆಚ್ಚು ಮಾಡಿ ಅಂತ ಹೇಳಿ
ಅದು ದೊಡ್ಡ ಉಪಕಾರ ಸರ್, ಅದು ಮಾಡಿಬಿಟ್ರೆ.
ಅದನ್ನ ಪ್ರಯತ್ನ ಮಾಡ್ತೀನಿ ನಾನು. ಮತ್ತೆ ನ್ಯಾಫೆಡ್ನಲ್ಲಿ ಬೇರೆ ಇದು ಡಿಸೆಂಬರ್ ತರ್ಟಿಯತ್ವರೆಗೂ ಏನು ಡೇಟ್ ಇದೆ ಅದನ್ನು ಎಕ್ಸ್ಟೆಂಡ್ ಮಾಡೋದಕ್ಕೂ ಕೂಡ ಮಾಡ್ತೀನಿ. ಈ ಸರ್ಕಾರದಲ್ಲಿ ನಾನು ಸರ್ಕಾರದ ಒಬ್ಬ ಶಾಸಕನಾಗಿ ಹೇಳ್ಬಾರ್ದು, ಆದರೂ ಹೇಳ್ತೀನಿ, ಈ ಮೇವಲ್ಲಿ ಎಲ್ಲ ನೀರು ಹಾಕೊಂಬರೋದು, ಬೂಸ್ಟ್ ಕೊಡೋದು, ಟನ್ನೇಜ್ ಜಾಸ್ತಿ ಮಾಡೋದಕ್ಕೆ, ಆಮೇಲಿಂದ ಲಾರಿ ತೂಕ ಕಡಿಮೆ ಬರೆಯೋದು, ಯಾಕೆ ಅಂದ್ರೆ ಆ ಹುಲ್ ಜಾಸ್ತಿ ಇತ್ತು ಅಂತೇಳಿ ಮಾಡೋಕ್ಕೆ ಇದೊಂದು ದೊಡ್ಡ ಫ್ರಾಡ್ ಇದು.
ಟನ್ನೇ ಜಾಸ್ತಿ ಮಾಡೋಕ್ಕೆ. ಹಸಿ ಹುಲ್ಲು.
ಈ ಬಡವರುಗಳಿಗೆ ಏನು ಬರಗಾಲ ಬಂತು ರೈತರಿಗೆ ಕೆಲವು ಜನಕ್ಕೆ ಸುಗ್ಗಿ ಆಗ್ಬಿಡ್ತಿದ್ದದು, ಗೊತ್ತಾಯ್ತಾ? ಇದು ಹಿಂದೆ ಎರಡ್ ಸಾವಿರದ ಹನ್ನೆರಡು ಬಂದಾಗ ಈ ಹುಲ್ಲಲ್ಲೇನೆ ಕೂಡ ಎಲ್ಲ ಕೋಟಿಗಟ್ಟಲೆ ದುಡ್ಡು ತಿಂದ್ಬಿಟ್ಟವ್ರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ನಮ್ಮ ಮದ್ಗಿರ್ಲು ತಿಂದವ್ರೆ, ತುಮಕೂರ್ಲು ತಿಂದವ್ರೆ, ನಿಮ್ ಚಿಕ್ಕನಾಯಕನಹಳ್ಳಿಲೂ ತಿಂದಿದ್ದಾರೆ, ಸಿರಾದಲ್ಲೂ ತಿಂದವ್ರೆ, ಎಲ್ಲೂ ತಿಂದೇ ಬಿಟ್ಟೇ ಇಲ್ಲ.
ಇದು ತಾಲೂಕ ಇಲ್ಲ.
ಅದಕ್ಕೆ ತಿಂದೇ ಇರೋ ತಾಲೂಕೇ ಇಲ್ಲ. ಅದಕ್ಕೆ ನಾನು ಅವಾಗ ಒಂದು ಭಾಷಣ ಮಾಡಿದ್ದೆ, ಇದು ರೈತರ ಹೆಸರಿನಲ್ಲಿ ಯಾವನಾರ ದುಡ್ಡು ತಿಂದ್ರೆ ಈ ಸತ್ತ ಹೆಣದ ಮೇಲೆ ಅನ್ನ ತಿಂದಂಗೆ ನನ್ನ ಮಕ್ಕಳ ನೀವು ಅಂತ ಬೈದಿದ್ದೆ ಅವಾಗ. ಅಂದ್ರೆ ಈಗಲೂ ಅದನ್ನೇ ಹೇಳ್ತೀನಿ. ಅದಕ್ಕೋಸ್ಕರ ಅದನ್ನ ಸರಿಯಾಗಿ ಎಚ್ಚರ ವಹಿಸ್ಬೇಕು. ಆ ಹುಲ್ಲು ತಿನ್ನೋದ್ರಿಂದ ನಿಮ್ಮ ರಾಸುಗಳಿಗೂ ಕೂಡ ಆರೋಗ್ಯ ಹಾನಿ ಆಗ್ತವೆ, ಎಲ್ಲ ಉಚ್ಕೊಳ್ತಾವ ಅವು, ಹಾಲು ಕೊಡೋವು ಕಮ್ಮಿ ಆಗ್ತವೆ.
ಆಗುತ್ತೆ ಆಗುತ್ತೆ, ಕರೆಕ್ಟ್ ಸರ್. ಹ್ಞೂ ಸರ್. ನೀರು ಹಾಕಿ ನೀರು ಹಾಕಿ ಇನ್ನೇನು ಮಾಡ್ತೀವಿ?
ಆ ಅದಕ್ಕೆ ಆ ಹುಲ್ಲಿನ ಕ್ವಾಲಿಟಿ ಅದನ್ನೆಲ್ಲ ನೋಡ್ಕೋಬೇಕು. ಆ ಮತ್ ಸರಿಯಾಗಿಲ್ಲ ಅಂದ್ರೆ ತಗೋಬಾರ್ದು ಅದನ್ನ. ಅದನ್ನೆಲ್ಲ ಪ್ರತಿಭಟನೆ ಮಾಡ್ತಕ್ಕಂಥದ್ದು ನಮ್ಮ ರೈತರಲ್ಲಿ ಬರದೇ ಇದ್ರೆ ಅವ್ರೇನ್ ಕೊಡ್ತಾರೋ ಅದನ್ನ ಒತ್ಕೊ, ಏನ್ ಧರ್ಮಕ್ಕೆ ಏನ್ ಕೊಡೋದಿಲ್ಲ ಅವ್ರು, ನಮ್ಮ ಹಕ್ಕದು, ಮತ್ತೆ ರೈತರ ಹಕ್ಕದು.
ಪ್ರತಿಯೊಂದು ದನಿಗೆಲ್ಲ.
ಸರ್ಕಾರದಲ್ಲಿ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಹದಿನಾಲ್ಕನೇ ತಾರೀಕಿನವರೆಗೆ ನೋಡ್ತೇವೆ. ಅವ್ರೇನಾದ್ರು ಸರ್ಕಾರದ ವತಿಯಿಂದ ವ್ಯವಸ್ಥೆ ಮಾಡಲಿಲ್ಲ ಅಂತಾದ್ರೆ ಹದಿನಾಲ್ಕರ ನಂತರ ಹದಿನೈದು ಹದಿನಾರನೇ ತಾರೀಕಲ್ಲಿ ಎಲ್ಲೆಲ್ಲಿ ಗೋಶಾಲೆ ಜಿಲ್ಲೆನಲ್ಲಿದ್ದಾವೆ ಆ ಎಲ್ಲ ಗೋಶಾಲೆನಲ್ಲೂ ಕೂಡ ನಾವು ಹಿಂದಿನ ಹನ್ನೆರಡನೇ ಇಸ್ವಿನಲ್ಲಿ ಯಾವ ರೀತಿ ಒಂದು ಸಮರ್ಪಕವಾದಂಥ ವ್ಯವಸ್ಥೆ ಮಾಡಿತ್ತೋ ಅದೇ ಅಷ್ಟೇ ಸಮರ್ಪಕವಾದ ವ್ಯವಸ್ಥೆನೂ ಕೂಡ ಮಾಡ್ತೀವಿ.